ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾವು ತುಂಬ ಚೆನ್ನಾಗಿದ್ದೀವಿ. ಏನಪ್ಪ ಅಂದರೆ ಸಿಂಪಲ್ ರೆಸಿಪಿ ಅಂತಲೇ ಹೇಳ್ಬೋದು. ಸಿಂಪಲ್ ಆದಂಥ ಗೋರಿಕಾಯಿ ಪಲ್ಯ ಗೋರಿಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಒಂದು ಕೆಲವು ಕಡೆ ಎಲ್ಲ ಗೋರಿಕಾಯಿ ಅಂತಾರೆ, ಕೆಲವು ಕಡೆ ಎಲ್ಲ ಚೌಳಿಕಾಯಿ ಅಂತಾರೆ. ನೋಡ್ಬೋದು, ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ ನಾನು. ಯಾವುದೇ ಥರ ಬೇಯಿಸೋದು ಬೇಡ, ಅದನ್ನು ಹುರಿಯೋದು ಬೇಡ, ಆ ಥರ ಸಿಂಪಲ್ಲಾಗಿ ತೋರಿಸ್ಕೊಡ್ತೀನಿ. ನೋಡ್ಬೋದು, ಈಗ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಈಗ ಅದು ಸ್ವಲ್ಪ ಬಿಸಿ ಆಗಲಿ. ಅಷ್ಟರೊಳಗಡೆನೆ ನಾವು ಬೆಳ್ಳುಳ್ಳಿ ಜಜ್ಕೊಂಬರ್ತೀನಿ ನಾನು ನೀಟಾಗಿ. ಏನಂದರೆ ಬೆಳ್ಳುಳ್ಳಿ ಹಾಕೋದ್ರಿಂದ ಸಖತ್ತು ಟೇಸ್ಟಿ ಕೊಡುತ್ತೆ ಗೋರಿಕಾಯಿ ಪಲ್ಯ. ನಾವು ಈರುಳ್ಳಿ ಹಾಕೋದ್ರಿಂದ ಸ್ವಲ್ಪ ಸಿಹಿ ಆಗುತ್ತೆ ಪಲ್ಯ. ಆ ಕಾರಣಕ್ಕೆ ನಾವು ಬೆಳ್ಳುಳ್ಳಿನೇ ಹಾಕ್ಕೋಬೇಕಾಗುತ್ತೆ. ಟೇಸ್ಟ್ ಮಾತ್ರ ಅಷ್ಟು ಸಖತ್ತಾಗಿರುತ್ತೆ ಗೋರಿಕಾಯಿ ಪಲ್ಯ ಅಂತ ಅನ್ಬೋದು. ನಮ್ಮ ಕಡೆ ಎಲ್ಲ ಚೌಳಿಕಾಯಿ ಅಂತಾರೆ, ನಮ್ಮ ಮನೆಯಲ್ಲೆಲ್ಲ ಚೌಳಿಕಾಯಿ ಪಲ್ಯ ಅಂತಾರೆ, ಚೌಳಿಕಾಯಿ ಅಂತಾರೆ. ಕೆಲವು ಕಡೆ ಎಲ್ಲ ಕೆಲವು ಥರ ಕರಿತಾ ಇರ್ತಾರೆ. ಸಿಂಪಲ್ಲಾಗಿ ಮಾಡ್ಕೋಬೋದು. ರೊಟ್ಟಿ ಚಪಾತಿ ಜೊತೆಗೆ ಅಷ್ಟೇ ಟೇಸ್ಟಿಯಾಗಿರುತ್ತೆ. ರೊಟ್ಟಿ ಚಪಾತಿ ಅನ್ನಕ್ಕೂ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಟೇಸ್ಟಿಯಾಗಿರುತ್ತೆ ಪಲ್ಯ. ನೋಡ್ಬೋದು, ಈಗ ಬಿಸಿಯಾಗಿದೆ. ಅದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊತಾ ಇದ್ದೀನಿ ನಾನು. ಸ್ವಲ್ಪ ಆಯಿಲ್ ಚೆನ್ನಾಗಿ ಹೀಟಾಗಲಿ. ನೋಡ್ಬೋದು ಫ್ರೆಂಡ್ಸ್, ಈಗ ಆಯಿಲ್ ಚೆನ್ನಾಗಿ ಹೀಟಾಗಿದೆ. ಈಗ ಏನಪ್ಪ ಅಂದರೆ ನಾವು ನೀಟಾಗಿ ಸೋಸ್ಕೊಂಡು ನೀವು ಚಾಕುಲ್ಲೇ ಆದರೆ ಕಟ್ ಮಾಡ್ಕೋಬೋದು, ಇಲ್ಲ ಕೈಲಾದರೂ ನೀಟಾಗಿ ಮುರ್ಕೋಬೋದು. ನೋಡ್ಬೋದು, ಒಂದು ಕಪ್ಪು ಗೋರಿಕಾಯಿ ತೊಗೊಂಡಿದ್ದೀನಿ. ಈಗ ಆಯಿಲಲ್ಲಿ ಹಾಕ್ಕೊತ ಇದ್ದೀನಿ. ಈ ಕಪ್ ಅಳತೆಗೆ ಒಂದು ಕಪ್ಪು ಗೋರಿಕಾಯಿ ತೊಗೊಂಡಿದ್ದೀನಿ ನಾನು. ನೀಟಾಗಿ ಸೋಸ್ಕೊಂಡ್ಬಿಟ್ಟು ಎರಡು ಟೈಮು ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನೋಡ್ಬೋದು, ಇಷ್ಟು ಗೋರಿಕಾಯಿ ಹಾಕ್ಕೊಂಡಿದ್ದೀನಿ ನಾನು, ಚೌಳಿಕಾಯಿ. ಈಗ ಆಯಿಲಲ್ಲೇ ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ ನಾವು. ನೀಟಾಗಿ ನೋಡಿಕೊಂಡು ಫ್ರೈ ಮಾಡ್ಕೊಳ್ಳಿ. ಟೇಸ್ಟ್ ಮಾತ್ರ ಸೂಪರ್ ಟೇಸ್ಟ್ ಅಂತಲೇ ಹೇಳ್ಬೋದು. ಒಂದು ರೊಟ್ಟಿ ತಿನ್ನೋರು ಒಂದು ಎರಡು ಮೂರು ರೊಟ್ಟಿ ಆದರೂ ತಿಂತಾರೆ ಈ ಪಲ್ಯ ಮಾಡಿದಾಗ. ನೋಡ್ಬೋದು ಫ್ರೆಂಡ್ಸ್, ಈ ಥರ ಫ್ರೈ ಮಾಡ್ಕೋಬೇಕು. ಇಷ್ಟು. ಈಗ ಅದೇ ಈ ಟೈಮಲ್ಲಿ ನಾವು ಬೆಳ್ಳುಳ್ಳಿನ ಒಂದು ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪಿ ತೆಗೆದು ಈ ಥರ ಜಜ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೋಬೇಕಾಗುತ್ತೆ. ಒಂದು ಗಡ್ಡೆ ಹಾಕ್ಕೊಂಡಿದ್ದೀನಿ ನಾನು. ನಾವು ಇದಕ್ಕೆ ಚೌಳಿಕಾಯಿ ಪಲ್ಯಗೆ ಎಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡ್ರೂ ಅಷ್ಟು ಟೇಸ್ಟ್ ಕೊಡುತ್ತೆ ನಮಗೆ.
ಈಗ ಅದಕ್ಕೇ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ, ಅದಕ್ಕೇ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಕೆ ಜಿ ಇರುತ್ತೆ ನಾನು ತೊಗೊಂಡಿದ್ದು ಗೋರಿಕಾಯಿ. ಅದಕ್ಕೇ ಒಂದು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ. ಇಷ್ಟೆಲ್ಲ ಹಾಕ್ಕೊಂಡ್ಮೇಲೆ ನೀಟಾಗಿ ಕೈಯನ್ನು ನಾವು ತಿರುವಾಡ್ಕೋಬೇಕಾಗುತ್ತೆ, ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಈ ಥರ ನೀಟಾಗಿ ಮಿಕ್ಸ್ ಮಾಡಬೇಕು. ಏನಪ್ಪ ಅಂದರೆ ಕುದಿಸಿ ಮಾಡೋದ್ರಿಂದ ಇದರಲ್ಲಿರೋಂಥ ನಮಗೆ ಕುದಿಸಿದ ಮೇಲೆ ಎಲ್ಲ ಅದರಲ್ಲೇ ಹೊರಟೋಗ್ಬಿಡುತ್ತೆ. ಆವಾಗ ನಮ್ಗೆ ಅಷ್ಟೊಂದು ಟೇಸ್ಟ್ ಕೊಡಲ್ಲ. ಆ ಕಾರಣಕ್ಕೆ ನಾನು ಈ ಥರ ವಾಶ್ ಮಾಡ್ಕೊಂಡು ಹಾಕ್ಕೊಂಡ್ಬಿಡ್ತೀನಿ ಆಯಿಲಲ್ಲಿ. ಸ್ವಲ್ಪ ಈ ಥರ ಒಂದೆರಡು ನಿಮಿಷ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಲಿ, ಮುಚ್ಚಳನ ಮುಚ್ಚಿ ಬಿಡೋಣ. ಈ ಥರ ಒಂದು ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಬಿಡೋಣ, ಚೆನ್ನಾಗಿ ಅದು ಆಯಿಲಲ್ಲೇ ಬಾಯ್ಲ್ಡ್ ಆಗಬೇಕು. ಅಷ್ಟರೊಳಗಡೆ ಸೈಡಲ್ಲಿ ಒಂದು ಸ್ವಲ್ಪ ಶೇಂಗಾ ಹುರ್ಕೊಂಬರ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಒಂದು ಐದು ನಿಮಿಷ ಆಗಿದೆ. ಈಗ ಇನ್ನೊಂದು ತಿರ್ಗಾ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ ಇದಕ್ಕೆ. ಈ ಥರ ಚೆನ್ನಾಗಿ ಫ್ರೈ ಆಗಿರುತ್ತೆ. ಈ ಟೈಮಲ್ಲಿ ಸ್ವಲ್ಪ ನೀರು ಹಾಕ್ಕೋಬೇಕು ನಾವು ಬೇಯೋದಕ್ಕೆ. ನೋಡ್ಬೋದು ಫ್ರೆಂಡ್ಸ್, ಒಂದಿಷ್ಟು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೋಬೇಕಾಗುತ್ತೆ. ಚೆನ್ನಾಗಿ ಬೇಯಬೇಕದು, ಅವಾಗ ತಾನೇ ನಮಗೆ ರುಚಿ ಅನ್ನೋದು ಹೆಚ್ಚಾಗುತ್ತೆ. ಈಗ ಇನ್ನೊಂದು ತಿರ್ಗಾ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಇದನ್ನು ಚೆನ್ನಾಗಿ ಸಿಮ್ಮಲ್ಲಿ ಇಟ್ಕೊಂಡೇ ಬೇಯಿಸ್ಕೊಳ್ಳೋಣ. ಮುಚ್ಚಳನ ಮುಚ್ಚಿ ನೀಟಾಗಿ ನೀರೆಲ್ಲ ಇದಾಗಬೇಕು, ಅಲ್ಲಿವರೆಗೂ ಬೇಯಿಸ್ಕೋಬೇಕು. ಈ ಥರ ಮುಚ್ಚಳ ಮುಚ್ಚೋಣ. ನೋಡ್ಬೋದು ಫ್ರೆಂಡ್ಸ್, ಈಗ ಐದು ನಿಮಿಷ ಆಗಿದೆ. ನೋಡೋಣ ಎಷ್ಟು ಚೆನ್ನಾಗಿ ಬಾಯ್ಲ್ಡ್ ಆಗಿದೆ ಅಂತೇಳಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಾಯ್ಲ್ಡ್ ಆಗಿದೆ. ಈ ಟೈಮಲ್ಲಿ ಖಾರ ಉಪ್ಪು ನೋಡ್ಕೋಬೋದು. ಏನಾದರೂ ಸಾಲ್ಟ್ ಏನಾದರೂ ಕಮ್ಮಿ ಇದ್ರೇನು ಹಾಕ್ಕೋಬೋದು. ನೋಡ್ಬೋದು ಇಷ್ಟು ಚೆನ್ನಾಗಿ ಬೇಯಬೇಕು.
ನೋಡ್ಬೋದು, ಇದಕ್ಕೆ ಬಂದು ಒಂದು ಮೂರು ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಶೇಂಗಾ ಬೀಜನ ನೀಟಾಗಿ ಹುರ್ಕೊಂಡು ಪೌಡ್ರ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಇದನ್ನು ಹಾಕ್ಕೊತೀನಿ ಈಗ. ಇದಕ್ಕೆ ಮೇನು ಶೇಂಗಾ ಪುಡಿನೇ ಟೇಸ್ಟ್ ಕೊಡೋದು ನಮಗೆ. ತಿರ್ಗಾ ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ಬೋದು ಈ ಥರ. ತಿರ್ಗಾ ಏನಂದರೆ ಇನ್ನೊಂದು ಎರಡು ನಿಮಿಷ ಮುಚ್ಚಳನ ಮುಚ್ಚಿ ಬೇಯ್ಸಕ್ಕೆ ಬಿಡೋಣ. ಒಂದು ಐದು ನಿಮಿಷ ಆಗಿದೆ. ಈಗ ಮುಚ್ಚಳನ ತೆಗೆದು ನೋಡೋಣ. ನಮ್ಮ ಚೌಳಿಕಾಯಿ ಪಲ್ಯ ರೆಡಿಯಾಗಿಯೇ ಇರುತ್ತೆ. ಈಗ ತಿರ್ಗಾ ಇನ್ನೊಂದು ಸರಿ ಮಿಕ್ಸ್ ಮಾಡಿಕೊಂಡ್ರೆ ನೋಡ್ಬೋದು ಎಷ್ಟು ಚೆನ್ನಾಗಿರೋಂಥ ಚೌಳಿಕಾಯಿ ಪಲ್ಯ ರೆಡಿಯಾಗಿದೆ. ಇಷ್ಟೇ ಸಿಂಪಲ್ಲಾಗಿ ಮಾಡ್ಕೋಬೋದು. ಈಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀನಿ ನಾನು. ರೆಡಿಯಾಗಿದೆ. ನೋಡ್ಬೋದು ಫ್ರೆಂಡ್ಸ್, ಚೌಳಿಕಾಯಿ ಗೋರಿಕಾಯಿ ಪಲ್ಯ ರೆಡಿಯಾಗಿದೆ. ನಾನು ಇವತ್ತು ರೊಟ್ಟಿ, ಜೋಳದ ರೊಟ್ಟಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಮಾಡ್ಕೋಬೋದು. ಒಮ್ಮೆ ನೀವು ಮನೆಯಲ್ಲಿ ಈ ಥರನೇ ಟ್ರೈ ಮಾಡಿ ಅಂತ ಹೇಳ್ತಾ, ಕಮೆಂಟಲ್ಲಿ ಹೇಗಿತ್ತು ಕಾಮೆಂಟ್ ಮಾಡಿ ತಿಳಿ ಅಂತ ಹೇಳ್ತಾ, ಅದೇ ರೀತಿ ಹೊಸಬ್ರಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೆಕ್ಸ್ಟ್ ಲಾಗಲ್ಲಿ ಮತ್ತೆ ಸಿಗೋಣ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಅಂತ ಹೇಳ್ತಾ ಇವತ್ತಿನ ಲಾಗ್ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.